ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶ.
ರಸ್ತೆ, ಚಿಂತಾಮಣಿ. ನಮ್ಮಲ್ಲಿ ನೂತನವಾಗಿ ನಿರ್ಮಿಸಿರುವ ಮನೆಗಳಿಗೆ ಪ್ಲಾಸ್ಟಿಂಗ್ ಆದ ಮೇಲೆ PVC ಸೀಟ್ಗಳನ್ನು ಗೋಡೆ ಮತ್ತು ಮೇಲ್ಛಾವಣಿಗೆ ಹೊಸ ತಂತ್ರಜ್ಞಾನ ಮತ್ತು 50ಕ್ಕೂ ಹೆಚ್ಚು ವಿನ್ಯಾಸದೊಂದಿಗೆ ಅಳವಡಿಸಿಕೊಡಲಾಗುವುದು. UPVC ಮತ್ತು ಸಾಫಿಟ್ ಪಾಲಿವುಡ್ ಕಂಪನಿಯ ಸಾಮಗ್ರಿಗಳು ನಮ್ಮಲ್ಲಿ ಸಿಗಲಿವೆ. ಕಡಿಮೆ ಬೆಲೆಯಲ್ಲಿ ಹಾಗೂ ಹೋಲ್ಸೇಲ್ ದರದಲ್ಲಿ ಸಾಮಗ್ರಿಗಳು ಸಿಗಲಿದ್ದು, ಫಿಟ್ಟಿಂಗ್ ಮಾಡುವ ಕೆಲಸಗಾರರು ಕೂಡ ನಮ್ಮಲ್ಲಿ ಸಿಗುತ್ತಾರೆ. ವಿವರಗಳಿಗೆ 9845388724, ಮತ್ತೊಂದು 7026688076, ಮಗದೊಂದು 99721811. ಹಾಲು ಉತ್ಪಾದಕರು ಸಂಘಕ್ಕೆ ಉತ್ತಮ ಗುಣಮಟ್ಟದ ಹಾಲನ್ನು ಸರಬರಾಜು ಮಾಡುವುದರ ಮೂಲಕ ಸಂಘದ ಅಭಿವೃದ್ಧಿಗೆ ದುಡಿಯಬೇಕು. ಸಂಘ ಅಭಿವೃದ್ಧಿಯಾದಾಗ ತಮ್ಮ ಆದಾಯವೂ ಕೂಡ ದ್ವಿಗುಣಗೊಳ್ಳುತ್ತದೆ ಎಂದು ಸಿ.ದೊಡ್ಡಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಮಾಜಿ ಅಧ್ಯಕ್ಷ ಡಿ.ವಿ. ಗೋಪಾಲಕೃಷ್ಣರವರು ತಿಳಿಸಿದರು. ಚಿಂತಾಮಣಿ ತಾಲೂಕು ಸಿ.ದೊಡ್ಡಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಆವರಣದಲ್ಲಿ 2024-25ನೇ ಸಾಲಿನ ಸರ್ವ ಸದಸ್ಯರ ಸಾಮಾನ್ಯ ಸಭೆಯನ್ನು ಸಂಘದ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಸಭೆಯಲ್ಲಿ ಸಂಘದ ಮಾಜಿ ಅಧ್ಯಕ್ಷ ಡಿ.ವಿ. ಗೋಪಾಲಕೃಷ್ಣರವರು ಪಾಲ್ಗೊಂಡು ಮಾತನಾಡಿ, ರೈತರು ಹೈನುಗಾರಿಕೆ ಮಾಡುವುದರಿಂದ ನಿಯಮಿತವಾಗಿ ಆದಾಯ ಬರುವುದರೊಂದಿಗೆ ಜೀವನ ನಿರ್ವಹಣೆಗೆ ಅನುಕೂಲಕರವಾಗಿದ್ದು, ಗುಣಮಟ್ಟದ ಹಾಲು ಪೂರೈಸಿದಾಗ ಆದಾಯ ದ್ವಿಗುಣಗೊಂಡು ನಮ್ಮ ಸಂಘ ಕೂಡ ಅಭಿವೃದ್ಧಿ ಹೊಂದುತ್ತದೆ ಎಂದರು. ಕೋಚಿಮುಲ್ ವಿಸ್ತರಣಾಧಿಕಾರಿ ಗುಲಾಬ್ ಜನರವರು 2024-25ನೇ ಸಾಲಿನ ಲೆಕ್ಕ ಪರಿಶೋಧನಾ ಮತ್ತು ಸಮಜಾಯಿಷಿ ವರದಿಯನ್ನು ಮಂಡಿಸಿದರು. ನಿವ್ವಳ ಲಾಭದ ಹಂಚಿಕೆಯ ಅಂಶಗಳನ್ನು, 2025-26ನೇ ಸಾಲಿನ ಅಂದಾಜು ಬಜೆಟ್ ಮಂಜೂರು ಮತ್ತು ಅನುಮೋದನೆಯನ್ನು ಪಡೆದರು. ಹಾಲು ಉತ್ಪಾದಕರು ಹಸುಗಳಿಗೆ ವಿಮೆ ಜೊತೆಗೆ ತಮ್ಮ ತಮ್ಮ ಕುಟುಂಬಕ್ಕೂ ವಿಮೆ ಮಾಡಿಸುವುದರಿಂದಾಗುವ ಅನುಕೂಲಗಳನ್ನು ತಿಳಿಸಿಕೊಟ್ಟರು. ಈ ಸಂದರ್ಭದಲ್ಲಿ ಸಿ.ದೊಡ್ಡಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಡಿ.ಬಿ. ಶ್ರೀನಿವಾಸಪ್ಪ, ಉಪಾಧ್ಯಕ್ಷ ತಳಾರಿ ರಾಮಪ್ಪ, ನಿರ್ದೇಶಕರುಗಳಾದ DM Gopalareddy, DV Sriram, DV Venkatareddy, DM Prabhakar, DS Anand, Narayanaswamy, Narasimhappa, Eeramma, Yashodamma, Anjamma, CEO DJ Lakshminarayana Gowda, ಹಾಲು ಪರೀಕ್ಷಕ ಡಿ ಆಂಜಪ್ಪ, ಸಹಾಯಕ DS Darshan ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹಾಲು ಉತ್ಪಾದಕರಿಗೆ ಮೊದಲನೇ ಅಭಿನಂದನೆ ಸಲ್ಲಿಸ್ತೀನಿ. ಈಗ ಕೆಲವೊಂದು ಸಮಸ್ಯೆಗಳೆಲ್ಲ ಹೇಳಿದ್ದೀರಿ, ಅದು ಭಾಳ ಒಳ್ಳೆಯದು. ಇನ್ನೂ ಏನಾದರೂ ಇದ್ದರೆ ಈಗಲೂ ಹೇಳ್ಬೋದು. ಯಾಕೆ ಅಂದರೆ ಸರ್ವ ಸದಸ್ಯರ ಸಭೆ ಅನ್ನೋದು ವಾರ್ಷಿಕೊಂದ್ಸಲ ನಡೆಯೋದು. ಆ ಸರ್ವ ಸದಸ್ಯರ ಸಭೆಯಲ್ಲಿ ನಿಮ್ಮ ಸಮಸ್ಯೆಯನ್ನು ಹೇಳೋದಕ್ಕೆ ಅವಕಾಶ ಇರುತ್ತೆ. ಮತ್ತು ಇನ್ನು ಮುಂದಿನ ವರ್ಷ ಕಾಯಬೇಕು. ಏನನ್ನ ಇದ್ದರೆ ಈಗಲೂ ಹೇಳ್ಬೋದು, ತಪ್ಪೇನಿಲ್ಲ. ಇಲ್ಲಿ ನಮ್ಮ ಆಡಳಿತ ಮಂಡಳಿಯಿಂದ ಏನಾದರೂ ನಿಮಗೆ ಸಮಸ್ಯೆ ಆಗಿದ್ರೂ ಹೇಳ್ಬೋದು, ನಮ್ಮ ಸಿಬ್ಬಂದಿ ವರ್ಗದಿಂದ ಏನಾದರೂ ತೊಂದರೆ ಆಗಿದ್ರೂ ಹೇಳ್ಬೋದು. ಏನು ಇಲ್ವಾ?
ವರ್ಷಕ್ಕಿಂತಲೂ ಈ ಸಾರಿ ಬೋನಸ್ಸು ಜಾಸ್ತಿ ಬಂದಿದೆ. ವರ್ಷ ವರ್ಷ ಬೋನಸ್ಸು ಕೊಡ್ತಾ ಇದ್ದೀವಿ. ಚಾರ್ಜು ತಪ್ಪದೆ ಯಾವತ್ತಾದರೂ ತಪ್ಪಿದ್ರು ತಾವು ಕೇಳಬಹುದು, ಯಾವ ವರ್ಷ ಆದರೂ ತಪ್ಪಿದ್ರೆ. ಮತ್ತು ಈ 10 ಪೈಸೆದು ಮಾತ್ರ ಒಂದು ವರ್ಷದ ಬಂದಿದೆ, ಒಂದು ವರ್ಷದ ಬಂದಿದೆ ನಮ್ಮ ಕಡೆ. ಒಂದು ವರ್ಷದನ್ನು ಯಾರ್ಯಾರು ಎಷ್ಟೆಷ್ಟು ಸಾಲ ಹಾಕಿದ್ದಾರೆ ಅಂತ ಪಟ್ಟಿ ಮಾಡಿ ಅಂತ ನಮ್ಮ ಕಾರ್ಯನಿರ್ವಹಣಾಧಿಕಾರಿ ಮೊನ್ನೆ ಮೀಟಿಂಗಲ್ಲಿ ಹೇಳಿದ್ದೀವಿ. ಆ ಪಟ್ಟಿ ಪ್ರಕಾರ ನಿಮ್ಮ ಅಕೌಂಟಿಗೆ ಬರುತ್ತೆ ದುಡ್ಡು. ಯಾರ ಕೈಗೂ ಏನು ಕೊಡೋಸಿಲ್ಲ, ಪೈಸಾನು ಇಟ್ಕೊಳ್ಳಲ್ಲ. ಪೈಸಾ ಬಂದರೆ ಪೈಸಾನು ನಿಮ್ಮ ಖಾತೆಗೆ ಬರುತ್ತೆ. ಇನ್ನು ಮತ್ತೆ ನಮ್ಮ ಸಂಘದಲ್ಲಿ ಕೆಲವು ಅಡಚಣೆಗಳು, ನಲಗುಟ್ರಳ್ಳಿದು ಸಮಸ್ಯೆ ನಡೀತಾನೇ ಇದೆ ಒಂದು ವರ್ಷದಿಂದ. ಈ ವರ್ಷದಿಂದ ಏನು ಅಂದರೆ, ಮತ್ತೆ ಈಗ ನಮ್ಮ ಗಂಗರೆಡ್ಡಿ ಹೇಳಿದ ಚಾಪ್ಕಟ್ಟು ಇಲ್ಲ, ಇದೇನು ಮ್ಯಾಟ್ಗಳಿಲ್ಲ ಅಂತ ಒಂದು ವರ್ಷದಿಂದಾನು ಬೋರ್ಡ್ ಇಲ್ಲ, ಬೋರ್ಡೇ ಇಲ್ಲ ಇಲ್ಲಿ.
ಒಂದೇ ಇಲ್ಲ.
ಎಲ್ಲಿ ನಮ್ಮದು ಕೋಮುಲ್ ಇತ್ತು, ಈಗ ಕೋಮುಲ್ ನಿಂತ್ಕೊಂತಲ್ಲಿ ಚೀಮುಲ್ ಇಲ್ಲಿಗೆ ಬಂದಿದೆ. ಈ ಚೀಮುಲ್ಲು ಇನ್ನೂ ಬೋರ್ಡ್ ಬರಲಿಲ್ಲ. ಬೋರ್ಡ್ ಬಂದ ಮೇಲೆ ನಮಗೂ ಈ ಮ್ಯಾಟ್ಗಳ ಅವಶ್ಯಕತೆ. ಈಗ ಈ ಮ್ಯಾಟ್ಗಳ ಬಗ್ಗೆ ನಮ್ಮೆಲ್ಲರಿಗೂ ಗೊತ್ತಿದೆ. ಬಂದದ್ದು ಮ್ಯಾಟ್ ವಾಪಸ್ ಕಳಿಸಿದ್ವಿ, ಏನು ನಮ್ಮ ಕ್ವಾಲಿಟಿ ಇಲ್ಲ ಅಂತ, ಹೌದಲ್ವಾ? ಮತ್ತೆ ಬಂತು ಎಲ್ಲಿ ನಮ್ಮ CCಗೆ, ಮತ್ತೆ ವಾಪಸ್ ಕಳಿಸಿದ್ವಿ, ಒಳ್ಳೆ ಕ್ವಾಲಿಟಿ ಬರಲಿಲ್ಲ ಅಂತ ವಾಪಸ್ ಕಳಿಸಿದ್ವಿ. ಈ ಸಾರಿ ಏನಾದರೂ ಆಲ್ಟ್ ಮಂಡಳಿ ಬಂದ ಮೇಲೆ ಅವ್ರ ಗಮನಕ್ಕೆ ತರೋಣ. ಈಗ ಅಡ್ಮಿನಿಸ್ಟ್ರೇಟಿವ್ ಇರೋದು, ಆದ್ದರಿಂದ ಯಾವುದು ನಡೀತಾ ಇಲ್ಲ. ಈಗ ಇಲ್ಲೊಂದು ನಮ್ಮ ಬೋರ್ಡ್ ಇದೀವಿ, ನಾವಿರೋದ್ರಿಂದ ನಡೀತದೆ. ಅದೇ ಒಬ್ಬ ಅಡ್ಮಿನಿಸ್ಟ್ರೇಟರ್ ಬಂದರೆ ಏನು ನಡೆಯಲ್ಲ. ಹಾಲು ಹಾಕ್ಬೋದು, ಬಿಲ್ ತಗೊಂಡ್ಬೋದು, ಹೋಗ್ಬೋದು, ಕೇಳೋ ಅಷ್ಟೇ ಇಲ್ಲ. ಆ ಥರ ಆಗಿದೆ ನಮ್ಮ ಈಗ ಏನು ಬೇರ್ಪಡಿಸಿದೆ. ಆದ್ದರಿಂದ ಅದಕ್ಕೆ ತಾವೆಲ್ಲರೂ ಸಹಕರಿಸಿ. ನಿಮ್ಮ ಈಗ ಇಲ್ಲಿ ಯಾರು ತಪ್ಪದೆ ಮಾಡ್ತಾ ಇದ್ದಾರೆ ನಾನು ಹೇಳ್ತಾ ಇರೋದು ಕೋಮುಲ್ ವಿಮೆ ಬರುತ್ತೆ. ಅದು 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 ಏನಂದ್ರೆ ಇವಾಗ ಇಲ್ಲಿ ಹೇಳೋದು ಒಳ್ಳೇದದು. ನೀನು ಸೆಕ್ರೆಟರಿ ಪ್ರತಿ ಮನುಷ್ಯ ಹೇಳ್ಬೇಕಾಗ್ತದೆ ಆಮೇಲೆ ಯಾಕೆ ಬರಲಿಲ್ಲ ಯಾಕೆ ಬರಲಿಲ್ಲ ಅಂತ. ಆಡಳಿತ ಮಂಡಳಿ ಬಂದ ಮೇಲೆ ವಾಸು ವಿಮೆ ಕಟ್ಸ್ಕೊಳ್ತಾ ಇದ್ದೀವಿ. ಕೋಮಲ್ದು ಬರ್ತಾ ಇಲ್ಲ. ಅದು ಬಂದ ಮೇಲೆ ಯಾರನ್ನು ಉಳಿದಿದ್ರು ನಮ್ಗೆ ಬಂದಿಲ್ಲ ಅಂತ ಕಂಪ್ಲೇಂಟ್ ಬಂದರೆ ಅದನ್ನು ಕೊಡ್ಸೋಣ. ಈ ಯಾವುದೇ ಆಗಲಿ ಸೌಲಭ್ಯ, ಹಾಲು ಉತ್ಪಾದಕರಿಗೆ ಸೌಲಭ್ಯಗಳು 1.5 ವರ್ಷದಿಂದ ಈ ನಮ್ಮ ಕೋಮುಲಲ್ಲೂ ಬರಲಿಲ್ಲ, ಚೀಮುಲ್ಲಲ್ಲೂ ಬರ್ತಾ ಇಲ್ಲ. ಈ ಸಾರಿ ಹೊಸ ಆಡಳಿತ ಮಂಡಳಿ ಯಾವುದೇ ಬರಲಿ, ನಾವು ಯಾವುದೇ ಆಡಳಿತ ಮಂಡಳಿ ಬಂದರೂ ನಮ್ಮ ಹಾಲಿಂದಾನೇ ಆ ಡೈರಿ ಇನ್ನೂ ನಡೆಯೋದು. ನಾವು ಕೇಳ್ಬೋದು, ನೀವು ಯಾವ ಥರ ಕೇಳ್ತಾ ಇದ್ದೀರೋ. ಇನ್ನು ಈಗ ಜನರಲ್ ಬಾಡಿ 25ನೇ ತಾರೀಕಿದೆ. ಆ ಜನರಲ್ ಬಾಡಿಯಲ್ಲಿ ನಮ್ಮವ್ರು ಯಾರು ಹೋದರೆ ಅವರಲ್ಲಿ ನೀವು ಈಗ ಹೆಂಗೆ ಕ್ವಶನ್ ಮಾಡಿದ್ರು ಹಂಗೆ ನಾವು ಕ್ವಶನ್ ಮಾಡ್ಬೋದು. ಆ ಥರ ಮಾಡ್ಕೊಂಡು ಬರ್ತೀವಿ. ಇನ್ನೂ ಏನೇ ಸಮಸ್ಯೆ ಇದ್ದರೂ ಹೇಳ್ತಾ ಬಂದಿದ್ದೀವಿ ಮೊದಲಿಂದಾನು. ನಿಮ್ಗೆ ತೊಂದರೆ ಇದ್ದರೆ ಒಂದು ಅರ್ಜಿ ಕೊಡ್ತೀರಿ. ನಮ್ಮ ಆಡಳಿತ ಮಂಡಳಿಯಿಂದ, ನಮ್ಮ ಸಿಬ್ಬಂದಿಯಿಂದ ಏನೇ ತೊಂದರೆ ಇದ್ದರೂ ಒಂದು ವರ್ಷ ವರ್ಷನೂ ಹೇಳ್ತೀವಿ, ಒಂದು ಲೆಟರ್ ಕೊಡ್ತೀವಿ. ಅದ್ರ ಬಗ್ಗೆ ನಾವು ವಿಚಾರಣೆ ಮಾಡ್ತೀವಿ. ಅದಕ್ಕೆ ಏನು ಅರ್ಥೈಸ್ಬೇಕು ಅದನ್ನ ಅರ್ಥೈಸೋಣ.
ಅಷ್ಟೇ ಮೇಡಮ್. ಏನು ನಾವು ಹೇಳೋ ಇಲ್ಲಿ ನಾವು ವರ್ಷ ವರ್ಷ ಹೇಳೋದು ಒಂದೇ. ನೀವು ಗಮನದಲ್ಲಿ ಇಟ್ಕೊಂಡು ಯಾವತ್ತು ಹೇಳಿದ್ರು ನಾನು ನಮ್ಮ ಅಧ್ಯಕ್ಷರ ಜೊತೆಗೆ ಬರ್ತೀನಿ. ಎಲ್ರಿಗೂ ಇಲ್ಲಿ ಸೇವೆಗಳು ಎಲ್ರಿಗೂ ತಮ್ಮೆಲ್ಲರಿಗೂ ವಂದಿಸುತ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
Searching for right property to invest which gives you return on investment high and has every legal thing, this is for you. Chelur New Town. ಎಲ್ಲರಿಗೂ ನಮಸ್ಕಾರ. ಈ ಚೇಳೂರ್ ನ್ಯೂ ಟೌನ್ ಅನ್ನು ಅಭಿವೃದ್ಧಿಪಡಿಸಿದವರು ಮೂನ್ ಸ್ಟಾರ್ ಬಿಲ್ಡರ್ಸ್. 27 ಎಕರೆನಲ್ಲಿ ಉಪಸ್ಥಿತವಾಗಿರುವ ಮಾಸ್ಟರ್ ಪ್ಲಾನ್ ಟೌನ್ಶಿಪ್ ಗ್ರೀನರಿ ಮತ್ತು ಯುನೀಕ್ ಪ್ಲಾಂಟ್ಸ್ ನಿಮ್ಮ ಹೆಲ್ತಿ ಲೈಫ್ ಸ್ಟೈಲ್ಗೆ ತಯಾರಿಸಿದೆ. 60 ಅಡಿ ಮೇನ್ ರೋಡ್, 30 ಮತ್ತೆ 40 ಅಡಿ ಸಬ್ ರೋಡ್ಗಳು ಹಾಗೂ ಪ್ರತಿಯೊಂದು ಸೈಟ್ಗೆ underground electric cable, underground UGD, water supply ಮತ್ತು ಅಂಡರ್ಗ್ರೌಂಡ್ ಡ್ರೈನ್ ವಾಟರ್ ಸಿಸ್ಟಮ್ ಕೂಡ ಅವೈಲಬಲ್ ಇದೆ. ಮತ್ತು ಲೇಔಟ್ ಸುತ್ತಲೂ ಪಾರ್ಕ್ಸ್, ಅಡ್ವಾನ್ಸ್ ಎಲೆಕ್ಟ್ರಿಸಿಟಿ ಲೈಟ್ಸ್. ನಿಮ್ಮ ಚೇಳೂರು new town National Highway 44 high elevated point location ನಲ್ಲಿ ಉಪಸ್ಥಿತವಾಗಿದೆ. ಕನೆಕ್ಟಿವಿಟಿ ಮತ್ತು ಪೀಸ್ಫುಲ್ ಲಿವಿಂಗ್ ಎರಡೂ ಸಿಗುವ ವಾತಾವರಣ. ಜಿಲ್ಲಾ ಅಧಿಕಾರಿಗಳಿಂದ ಭೂ ಪರಿವರ್ತನೆ, ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದನೆ ಪಡೆದಿರುವ ನಿವೇಶನಗಳು, ಎ ಖಾತಾ ಹೊಂದಿರುವ ಖಾಲಿ ನಿವೇಶನಗಳು ಉಪಸ್ಥಿತವಾಗಿದೆ ಹಾಗೂ ಬ್ಯಾಂಕ್ನಲ್ಲಿ ಲೋನ್ ಸುಲಭವಾಗಿ ಸಿಗುವ ದಾಖಲೆಗಳು ಕೂಡ ಸಿಗುತ್ತದೆ. With 24/7 security, well laid footpaths, with every corner a designer element. Perfect property for your secure and high return investment. First 20 customers who buys and constructs their property, Moon Star Builders ಕಡೆಯಿಂದ 400 ಬ್ಯಾಗ್ ಸಿಮೆಂಟ್ ಫ್ರೀ ಮತ್ತು ಸೋಷಿಯಲ್ ಮೀಡಿಯಾ ರೆಫರೆನ್ಸ್ ಕಡೆಯಿಂದ ಬಂದರೆ 5% ಎಕ್ಸ್ಟ್ರಾ ಡಿಸ್ಕೌಂಟ್. ಸೈಟ್ ವಿಸಿಟ್ ಮಾಡಬೇಕೆಂದರೆ door to door pickup and drop service absolutely free. ನೀವು ಇದನ್ನು ಕ್ಲೇಮ್ ಮಾಡಬೇಕೆಂದರೆ ಪ್ಲೀಸ್ ವಿಸಿಟ್ ಮಾಡಿ ನಮ್ಮ head office Moon Star Builders, Chintamani, ಅಥವಾ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವ QR code ಅನ್ನು ಸ್ಕ್ಯಾನ್ ಮಾಡಿ, DM property for brochure. Property ತಗೊಳ್ಳಕ್ಕೆ wait ಮಾಡಬೇಡಿ, ಪ್ರಾಪರ್ಟಿ ತಗೊಳ್ಳಿ, ಮತ್ತೆ ವೇಟ್ ಮಾಡಿ.
ರಂಗಾರಾವ್ ಹಾಸ್ಪಿಟಲ್, ಗಜಾನನ ಸರ್ಕಲ್, ಚಿಂತಾಮಣಿ. ಡಾಕ್ಟರ್ ರಂಗಾರಾವ್ ಅವರು ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. ಎ ಟು ಝೆಡ್ ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮೊಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ 100ರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು ಶೇಕಡ 100ರಷ್ಟು ಗುಣಪಡಿಸಲಾಗುವುದು. ವಿವರಗಳಿಗೆ 99167311.